ಸರ್ ಇನ್ನೊಂದೇ ಒಂದು ನಿಮ್ಮ ಒಂದು ಕುಮಾರಸ್ವಾಮಿ ಹೇಳಿಕೆಯ ನಂತರ ಟನ್ ಟನ್ಗಟ್ಲೆ ದಾಖಲೆ ಇದೆ ಅಂತ ಹೇಳಿದ ನಂತರ ಈಗ ಕಾಂಗ್ರೆಸ್ನವರು ನಾನೇ ಲಾರಿ ಕಳಿಸಿನಿ ಜೆ ಪಿ ಬನ್ನೋರ್ಗೂ ಪಾದಯಾತ್ರೆಯನ್ನು ಮಾಡ್ತೀನಿ ನಮಗೆ ಟನ್ಗಟ್ಲೆ ಲಾರಿಯನ್ನು ಹಾಕಿ ನಾವು ತೊಗೊಂಡಾಗ ನಾವೇ ಗೌರ್ನರ್ ಆಫೀಸ್ಗೆ ಬಿಡ್ತೀವಿ ಅಂತ ಒಂದು ಹೇಳಿಕೆಯನ್ನು ಬಿಟ್ಟಿದ್ದಾರೆ ಮತ್ತೆ ಶನಿವಾರ ಅವರು ಕೂಡ ಒಂದು ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ ಜನತಾದಳ ಪಕ್ಷದ ಈ ಹೋರಾಟ ಕಾಂಗ್ರೆಸ್ನ ಸರ್ಕಾರಕ್ಕೆ ಎಲ್ಲೋ ಒಂದು ಕಡೆ ಒಳಗಡೆ ತಳಮಳ ಶುರುವಾಗಿದೆ ಪಾಪ ಎದುರಿದ್ದಾರೆ ಇವತ್ತು ಈ ರೀತಿ ಇಶ್ಯೂನ ಡೈವರ್ಟ್ ಮಾಡಲಿಕ್ಕೆ ಪಾಪ ಬಾಡಿಗೆಗೆ ದುಡ್ಡು ಕೊಟ್ಟು ಆ ಲಾರಿನ ಜೆ ಪಿ ಭವನಕ್ಕೆ ಕಳಿಸೋದ್ ಬದಲು ಬೆಂಗಳೂರಿನಲ್ಲಿ ರಾಶ್ರಾಶಿ ಕಸ ಬಿದ್ದಿದೆ ರಾಷ್ಟ್ರಾಶಿ ಕಸ ಬಿದ್ದಿದೆ ಬೀದಿ ಬೀದಿಲಿ ಜನ ಆ ಕಸದ ವಾಸನೆಗೆ ತಡಿಯೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ ದಯಮಾಡಿ ಇವತ್ತೇನು ಆ ಲಾರಿಗೆ ಬಾಡಿಗೆ ಕೊಟ್ಟು ಜೆ ಪಿ ಭವನಕ್ಕೆ ಕಳ್ಸೋದು ಬೇಡ ನಾವೇ ಒಂದು ಕ್ಯಾಂಟರ್ ಮಾಡಿ ಅತಿ ಶೀಘ್ರದಲ್ಲೇ ಸೆಂಡ್ ಆಫ್ ಮಾಡಿಕೊಡ್ತೀವಿ ಕೆ ಪಿ ಸಿ ಸಿ ಕಚೇರಿಗೂ ಕಳಿಸ್ತೀವಿ ಡಾಕ್ಯುಮೆಂಟ್ಸ್ನ ಒಂದು ಕ್ಯಾಂಟರಲ್ಲಿ ಮುಖ್ಯಮಂತ್ರಿಗಳ ಕಚೇರಿಗೂ ಕಳಿಸ್ತೀವಿ ಉಪಮುಖ್ಯಮಂತ್ರಿಗಳ ಮನೆಗೂ ಕಳಿಸ್ಕೊಡ್ತೀವಿ ಯಾಕೆ ತೊಂದರೆ ತೊಗೋತಾರೆ ಇಲ್ಲಿ ಜೆ ಪಿ ಭವನಕ್ಕೆ ಜೆ ಪಿ ಭವನಕ್ಕೆ ಬರೋದ್ ಬದಲು ಲಾರಿ ಇವತ್ತೇನು ಪಾಪ ಬಾಡಿಗೆನೂ ವೇಸ್ಟ್ ಆಗುತ್ತೆ ಬೇಡ ಲಾರಿದು ಬಾಡಿಗೆ ಮಾತಾಡ್ಬಿಟ್ಟಿರ್ತಾರೆ ಇಲ್ಲೆಲ್ಲ ಕಸ ಗೀಸ ವಿಲೇವಾರಿ ಮಾಡ್ತಕ್ಕಂಥದ್ದು ಇದೆಯಲ್ಲ ಕಸ ಕಸಗಿಸ ಒಡೀಲಿ ಎತ್ಕೊಂಡೋಗಿಬೇಕಾದ್ರೆ ಎಲ್ಲೂ ಜಾಗ ಅಂದರೆ ಕೆ ಪಿ ಸಿ ಸಿ ಆಫೀಸಲ್ಲಿ ಡಂಪ್ ಮಾಡಲಿ ಸರ್ ಇವತ್ತಿನ ಹೋರಾಟ ಹೇಗಿರುತ್ತೆ ಇವತ್ತಿನ ಹೋರಾಟಕ್ಕೆ ಕೇಂದ್ರದ ಸಚಿವರು ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವ ಇದೆ ಜೊತೆಯಲ್ಲಿ ಪಕ್ಷದ ಎಲ್ಲ ಗೌರವಾನ್ವಿತ ಶಾಸಕರು ಮಾಜಿ ಶಾಸಕರು ಮುಖಂಡರು ಕಾರ್ಯಕರ್ತ ಬಂಧುಗಳು ಇಡೀ ರಾಜ್ಯಾದ್ಯಂತ ಆಗಮಿಸ್ತಾ ಇದ್ದಾರೆ ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ಸಾಕಷ್ಟು ಜನ ಇವತ್ತು ಹೆಣ್ಮಕ್ಳು ಕೂಡ ಬರ್ತಕ್ಕಂಥ ನಿರೀಕ್ಷೆ ಇದೆ ಯಾಕೆಂದರೆ ಹೆಣ್ಮಕ್ಳಲ್ಲಿ ಇವತ್ತೇನು ಒಂದು ಗೃಹಲಕ್ಷ್ಮಿ ವಿಚಾರವಾಗಿ ಸಂಬಂಧಪಟ್ಟಂತೆ ಪ್ರತಿ ತಿಂಗಳು ಖಾತೆಗಳಿಗೆ ಜಮಾ ಮಾಡ್ತೇವೆ ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಅಂದಿದ್ರು ಅದು ಇಲ್ಲಿಯವರೆಗೂ ಕಂಡು ಬಂದಿಲ್ಲ ಭಾಳ ದಿನಗಳಾಯಿತು ಭಾಳ ತಿಂಗಳುಗಳಾಯಿತು ಕಳೆದ ಚುನಾವಣೆ ಸಂದರ್ಭದಲ್ಲಿ ನ್ಯಾಪಕ ಬಂದಿತ್ತು ಮೂರು ಚುನಾವಣೆಯಲ್ಲಿ ಹಾಕಿದರು ಚನ್ನಪಟ್ಟಣ ಆಯಿತು ಸಿನ್ ಆಯಿತು ಸಿಗ್ಗಾವಿ ಆಯಿತು ಆದರೆ ಇಲ್ಲಿವರೆಗೂ ರಾಜ್ಯದ ಹೆಣ್ಮಕ್ಳಿಗೆ ಕೊಟ್ಟಂಥ ಮಾತನ್ನು ಉಳಿಸ್ಕೊಂಡಿಲ್ಲ ಈ ರೀತಿ ಸಾಕಷ್ಟು ಆಕ್ರೋಶಗಳಿದೆ ಇವತ್ತು ಜನಸಾಮಾನ್ಯರಲ್ಲಿ ಜನಸಾಮಾನ್ಯರು ಕೂಡ ಇವತ್ತು ಈ ಒಂದು ನಮ್ಮ ಮೂಮೆಂಟ್ಗೆ ಭಾಗಿಯಾಗ್ತಕ್ಕಂಥದ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ